ನಮಸ್ಕಾರ ಪ್ರೀತಿಯ ವೀಕ್ಷಕರೆಲ್ಲರಿಗೂ ಇವತ್ತಿನ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ ಹೇಳ್ತಾ ಇರೋದು ನಾನು ಅನೂಷಾ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಏನೋ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಯಲ್ಲಿದ್ದಾರೆ ಸ್ಪಿರಿಚುವಲ್ ಗುರು ಡಾಕ್ಟರ್ vishnudattagurujiಯವರು. ಗುರುಗಳನ್ನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳೋಣ. ನಮಸ್ತೆ ಗುರುಗಳೇ, ಶುಭ ಸಂಜೆ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ಒಳ್ಳೆದಾಗಲಿ ಅಮ್ಮ.
ಗುರುಗಳೇ, ಪ್ರತಿಯೊಬ್ಬರಿಗೂ ಎಲ್ಲೋ ಒಂದು ಕಡೆ ಏನಾದರೂ ಅನ್ಎಕ್ಸ್ಪೆಕ್ಟೆಡ್ ಆಗಿ ಆಗ್ಬಿಟ್ರೆ ಅವ್ರ ಲಕ್ ಚೆನ್ನಾಗಿತ್ತು ಅಂತ ಹೇಳ್ತೀವಿ, ಅಥವಾ ನಮಗೆ ಆಗಲಿಲ್ಲ ಅಂದಾಗ ಮೋಸ್ಟ್ಲಿ ನಾನು ಲಕ್ ಇಲ್ಲ ಅಂತ ಅನ್ಸುತ್ತೆ. ಸೊ ನಮ್ಮ ಲಕ್ ಬದಲಾಗಬೇಕು, ಎಲ್ಲೋ ಒಂದು ಕಡೆ ಅನ್ಲಕ್ಕಿಂದ ಲಕ್ಕಿ ಬರಬೇಕು, ನಾವು ಲಕ್ಕಿ ಆಗಬೇಕು ಅಂತಂದರೆ ಏನು ಮಾಡಬೇಕಾಗತ್ತೆ ಗುರುಗಳೇ? ಸೊ ತಂತ್ರ ಏನಾದರೂ ಇದೆಯಾ ಇದಕ್ಕೆ, ಅಥವಾ ಮಂತ್ರ ಇದೆಯಾ? ಇವತ್ತಿನ ವಿಡಿಯೋನಲ್ಲಿ ವೀಕ್ಷಕರಿಗೆ ತಿಳಿಸ್ಕೊಡಿ.
ಓಂ ವಿಶ್ವಸ್ಮೈ ನಮಃ. ಪ್ರೀತಿಯ ಬಂಧುಗಳೇ, ಒಟ್ಟಾರೆ ಲಕ್ಕನ್ನು ಕೂಡ ನಾವು ಖರೀದಿ ಮಾಡಬೇಕು.
ಹ್ಮ್
ಒಂದೊಂದು ಸಲ ಖರೀದಿ ಮಾಡಬೇಕು.
ಖರೀದಿ ಮಾಡಬೇಕಾಗತ್ತೆ. ಹ್ಮ್
ಹೇಗೆ ಅಂತಂದರೆ, ನನಗೆ ಯಾರೋ ಒಬ್ಬರು ಯು ಎಸ್ ಎಯಿಂದ ಬಂದಾಗ ಒಂದಷ್ಟು ಡಾಲರ್ಸ್ ಕೊಟ್ಟರು.
ಹ್ಮ್
ಅದರಲ್ಲಿ ಒಂದಷ್ಟು ನೋಟುಗಳನ್ನು ಡಾಲರ್ಸ್ ಕೊಟ್ಟಾಗ ನನ್ನ ಭಾಗ್ಯದ ಸಂಖ್ಯೆ ಇತ್ತು, ಬಹಳ ಖುಷಿ ಆಯಿತು. ಆಮೇಲೆ ಮತ್ತೊಂದಲ್ಲಿ ನೋಡಿದಾಗ ನನ್ನ ಡೇಟ್ ಆಫ್ ಬರ್ತ್ ಸಂಖ್ಯೆ ಇತ್ತು.
ಹ್ಮ್
ಇವೆರಡು ಒಂದು ಚಮತ್ಕಾರ ಮಾಡಿದ್ದು ಆ ನಂತರವೇ. ಬಹಳ ಚೆನ್ನಾಗಿ ಈಗ ಎನ್ ಟಿ ಆರ್ ಮಗಳು ಅಲ್ಲಿ ಇದ್ದಾರೆ ಅವರು ಯು ಎಸ್ ಎಲ್ಲಿ. ನಮ್ಮ ಆಶ್ರಮ ಮಾಡಲಿಕ್ಕೆ ಅಮೇರಿಕಾದಲ್ಲಿ ಲ್ಯಾಂಡ್ ಕೊಟ್ಟಿದ್ದಾರೆ. ಬಟ್ ನಾನು ಇನ್ನೂ ಕೂಡ ಹೋಗಲಿಲ್ಲ, ಅಲ್ಲಿ ಇನ್ನೂ ಕೂಡ ಮಾಡಲಿಲ್ಲ. ಬಟ್ ಅವರು ಉಳಿದಿದ್ದೆಲ್ಲ ನಾನು ನೋಡ್ಕೊಳ್ತೀನಿ ಅಂತ ಹೇಳಿದ್ದಾರೆ. ಬಟ್ ನಾನೊಂದು ಸಂಕಲ್ಪ ಮಾಡಿದ್ದೆ, ಅದು ಬಂದ ಕೂಡಲೇ ಇಷ್ಟೇ ನಾನು ಮಾಡಿದ್ದು. ಆ ಎರಡೂ ನೋಟನ್ನು ತೆಗೆದುಕೊಂಡೆ, ಭಾಗ್ಯದ ಸಂಖ್ಯೆ ಇರುವಂಥ ಒಂದು ಡಾಲರ್ ಮತ್ತು ನನ್ನ ಡೇಟ್ ಆಫ್ ಬರ್ತ್ ಇರ್ತಕ್ಕಂಥ ಲಾಸ್ಟಲ್ಲಿ ಮಾತ್ರ ಅದಿತ್ತು. ಯಾವಾಗ ಅದಿತ್ತು ಅವೆರಡನ್ನೂ ಕೂಡ ಕ್ರೋಢೀಕರಿಸಿ ಒಂದು ಚಮತ್ಕಾರವನ್ನು ಮಾಡುವಂಥ ಪ್ರಯೋಗ ಅದು. ಬಹುಶಃ ನಾನು ಒಂದು ವರ್ಷ ಆಯ್ತು ಅನ್ಕೋತೀನಿ, ಒಂದು ವರ್ಷ ಆಗಿರಬೇಕು ಬಹುಶಃ. ಆಶ್ರಮದಲ್ಲಿ ಇದನ್ನು ಮಾಡಿದಾಗ ಅದಾದ ಒಂದು ಎಂಟು ಹತ್ತು ದಿನಕ್ಕೇ ಅವರು ಬಂದರು, ಭೇಟಿ ಆದರು. ನನಗೆ ಗೊತ್ತಿಲ್ಲ, ಬಟ್ ಆಶ್ರಮ ಮಾಡುವಂಥದ್ದು ಪ್ಲ್ಯಾನ್ ಇಲ್ಲೆಲ್ಲ ಇದ್ದರೂ ಕೂಡ ಇನ್ನು ನಿಧಾನಕ್ಕೆ ನೋಡೋಣ ಅಂತಿದ್ವಿ ಹೊರದೇಶದಲ್ಲಿ. ಆಕೆ ಬಂದು ಲ್ಯಾಂಡ್ ನಾನು ಕೊಡ್ತೀನಿ ಸ್ವಾಮೀಜಿ, ನೀವು ಆಶ್ರಮ ಮಾಡಿ ಅಮೇರಿಕಾದಲ್ಲಿ ಅಂತಂದರೆ ಬಹಳ ಖುಷಿ ಆಯಿತು. ಇನ್ನು ನಾವು ಹೋಗ್ಬೇಕಷ್ಟೇ, ಅವ್ರು ನಮಗೆಲ್ಲ ಕೊಟ್ಟಾಗಿದೆ, ನಾವು ಹೋಗಿ ಇನ್ನು ಅಲ್ಲಿ ಪ್ರಾರಂಭಿಸಬೇಕು.
ಹ್ಮ್
ಇಷ್ಟು ಉಳ್ಕೊಂಡಿದೆ ಅಂತಂದರೆ ಇಲ್ಲೊಂದು ನಡೆಯೋದು ಏನಂತಂದರೆ, ಆ ಎರಡೂ ನೋಟನ್ನು ಹಿಡ್ಕೊಂಡು ಲಕ್ಷ್ಮೀ ಅಷ್ಟೋತ್ತರವನ್ನು, ಈ ಪಚ್ಚಕರ್ಪೂರ ಇದೆಯಲ್ಲ, ಆ ಪಚ್ಚಕರ್ಪೂರ ಹಾಕಿ ಓಂ ಪ್ರಕೃತಿ ನಮಃ, ವಿಕೃತೇ ನಮಃ, ವಿದ್ಯಾಯ ನಮಃ, ಓಂ ಸರ್ವಭೂತಿತ ಪ್ರದಾಯ ನಮಃ, ಓಂ ಶ್ರದ್ಧಾಯ ನಮಃ ಅಷ್ಟೋತ್ತರವನ್ನು ಪಠಿಸಿ ಈ ಎರಡೂ ನೋಟನ್ನು ಫೋಲ್ಡ್ ಮಾಡಿ ಈಗಲೂ ನನ್ನ ಹತ್ರ ಇದೆ.
ಹ್ಮ್ ಹ್ಮ್
ಅದನ್ನು ಇಟ್ಟುಕೊಂಡದ್ದು ನಿಮ್ಮ ಲಕ್ ಬದಲಾಯಿಸುವಂಥದ್ದು.
ಹ್ಮ್
ಗೊತ್ತಿಲ್ಲ ನಿಮಗೆ. ಈಗ ಅವರು ಎಷ್ಟು ರಿಸ್ಕ್ ತಗೊಳ್ತಾ ಇದ್ದಾರೆ ಅಂತಂದರೆ, ನಾನು ಅದರ ಬಗ್ಗೆ ಅಷ್ಟಾಗಿ ಇಂಟ್ರೆಸ್ಟ್ ತೋರಿಸ್ತಾ ಇಲ್ಲ. ನಮಗೆ ಅಲ್ಲಿ ವೀಸಾ ಮಾಡಿಸೋದ್ರಿಂದ ಹಿಡಿದು, ಯಾರೋ ಒಬ್ಬ ಅಂಬಾಸಿಡರ್ನ ಹಿಡಿದು ವೀಸಾ ಮಾಡಿಸೋದು, ಅದಕ್ಕೆ ಸಂಬಂಧಪಟ್ಟದ ಅವ್ರ ಲ್ಯಾಂಡ್ ಅಷ್ಟೇ ಮಾತಾಡಿದ್ರು. ಈಗ ಕನ್ಸ್ಟ್ರಕ್ಷನ್ ಪೂರ್ಣವಾಗಿ ಅವರೇ ಮಾಡಿಕೊಡೋದ್ರಿಂದ ಎಲ್ಲ ಹಂತ ಹಂತ ಹಂತವಾಗಿ ಅವ್ರು ಮಾಡ್ಕೊಳ್ಳಲಿಕ್ಕೆ ತಯಾರಾಗಿದ್ದಾರೆ. ನನಗಿದು ಕೊಟ್ಟವರು ಬೇರೆ, ಅದು ನಡೆದದ್ದು ಬೇರೆ.
ಹ್ಮ್ ಹ್ಮ್
ಆದರೆ ಲಕ್ಕ ನಾನು ಯಾಕೆ ಹೇಳ್ತೀನಿ ಅಂತಂದರೆ, ನಮ್ಮಲ್ಲಿ ಬದಲಾಗಬೇಕು ಅಂತಂದರೆ ನಿಮ್ಮದು ಭಾಗ್ಯದ ಸಂಖ್ಯೆ ನೋಟಿರಬೇಕು, ಅಥವಾ ನಿಮ್ಮ ಬರ್ತದೊಂದು ನೋಟ್ ಲಾಸ್ಟ್ ಇದ್ದರೂ ಕೂಡ ಸಾಕು. ಈಗ ನಿಮ್ದೇನೋ ಏಯ್ಟಿ ಏಯ್ಟ್ ಏನೋ ಹೇಳಿದ್ರಲ್ಲ, ಏಯ್ಟಿ ಏಯ್ಟ್ ಇದ್ರೂ ಕೂಡ ಸಾಕು, ಅದೊಂದು ನೋಟು.
ಹೌದು. ಹ್ಮ್
ಅದು ಭಾಗ್ಯದ ಸಂಖ್ಯೆ ಎರಡೂ ಸಿಕ್ಕಿದ್ರೆ ಮತ್ತೂ ಉತ್ತಮ. ನೀವು ಆ ನೋಟನ್ನು ಕೆಳಗಡೆ ಇಟ್ಟು ಪಚ್ಚಕರ್ಪೂರವನ್ನು ಪುಡಿ ಮಾಡಿಕೊಳ್ತಾ ಲಕ್ಷ್ಮೀ ಅಷ್ಟೋತ್ತರವನ್ನು ಯಾರಾದರೂ ಕೂಡ ಪಠಿಸಿ ಆ ನೋಟಿನ ಮೇಲೆ ಬೀಳ್ತಾ ಇದೆ ಪಚ್ಚಕರ್ಪೂರ ಅಂತಂದರೆ ಅದನ್ನು ಸೇಫ್ಟಿ ಮಾಡ್ಕೊಂಡು ನಿಮ್ಮ ಹತ್ರ ಇಟ್ಕೊಳ್ತೀರಿ. ಬೆಳಗ್ಗೆ ನಿಮ್ಮ ಕೆಲಸಕ್ಕೆಲ್ಲ ಹೊರಡಬೇಕು, ಅದನ್ನು ಓಪನ್ ಮಾಡಿದ್ರೆ ಸ್ವಲ್ಪ ತೆಗೆದು ಬಾಯಿಗೆ ಹಾಕ್ಕೊಳ್ತೀರಿ, ಇನ್ನು ಸ್ವಲ್ಪ ತೆಗೆದು ಇಲ್ಲಿ ಇಟ್ಕೊಳ್ತೀರಿ, ಅದೇನೋ ಅಲ್ಲಿ ಹಟ್ಕೊಳ್ಳೋದಿಲ್ಲ, ಸುಮ್ಮನೆ ಹಾಗಿಡ್ತೀರಿ, ನಿಮ್ಮ ಹತ್ರ ಇಟ್ಕೊಳ್ತೀರಪ್ಪ. ಮತ್ತೆ ಖಾಲಿ ಆದಾಗ ಯಾವಾಗ ಖಾಲಿ ಆಗ್ತದೆ ಮತ್ತೆ ಅದನ್ನು ಮಾಡ್ಕೊಳ್ಳಿ, ಲಕ್ ಬದಲಾಗತ್ತೆ, ನೀವು ಊಹೆನೂ ಮಾಡಿರಲ್ಲ ಅಂತಹ ಚಮತ್ಕಾರ ನಡೆದವು.
ಖಂಡಿತ ಗುರುಗಳೆಲ್ಲ ಒಂದ್ ಕಡೆ ಬ್ಯಾಡ್ ಟೈಮ್ ಅಥವಾ ನಮ್ಗೆ ಅದೃಷ್ಟ ಅನ್ನೋದೇ ಇಲ್ಲ ಅನ್ನೋರ ಒಂದು ಲಕ್ ಹೇಗೆ ನಾವು ಬದಲಾಯಿಸ್ಕೊಳ್ಬೇಕು ಅದು ಕೂಡ ನಮ್ಮ ಕೈಯಲ್ಲೇ ಇದೆ ಅನ್ನೋದನ್ನ ಸರಳ ರೀತಿಯಲ್ಲಿ ವೀಕ್ಷಕರಿಗೆ ತಿಳಿಸ್ಕೊಟ್ಟಿದ್ದೀರಾ. ಧನ್ಯವಾದಗಳು ಗುರುಗಳೇ, ನಮಸ್ಕಾರ.
ಹರೇ ಶ್ರೀನಿವಾಸ.
ಸೊ ಕೇಳಿಸ್ಕೊಂಡ್ರಲ್ವಾ, ನೋಡಿದ್ರಲ್ವಾ, ಇನ್ನು ಯಾವ ರೀತಿ ನೀವು ನಿಮ್ಮ ಲಕ್ನ ಬದಲಾಯಿಸ್ಕೊಳ್ಬೇಕು ಅಂತಂದ್ರೆ ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಗುರುಗಳು ತಿಳಿಸ್ಕೊಟ್ಟಿದ್ದಾರೆ. ಇವತ್ತಿನ ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಮತ್ತೊಂದು ಹೊಸ ವಿಚಾರದೊಂದಿಗೆ ಮುಂದಿನ ವಿಡಿಯೋನಲ್ಲಿ ತಮ್ಮನ್ನ ಭೇಟಿ ಮಾಡ್ತೀನಿ ನಾನು. ನಮಸ್ಕಾರ.